ಆಂಜನೇಯ ಹೆಂಗೆ ರಾಮಂದ್ ಇಕ್ಕೊಂಡಿರ್ತಾರೆ, ಹಂಗೆ ನಾವು darshan ಅಭಿಮಾನಿ ಎದೆಲಿ ಇಕ್ಕೊಂಡಿರ್ತೀವಿ.
ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ.
ಅದನ್ನ ನೋಡ್ಸ ಗಾಡಿ ಮೇಲೆ ಹಾಕಿರ್ತೀವಿ, ನಮ್ ರಥದ ಮೇಲೆ. ಏನೋ ಅವ್ರ ಜೊತೆ ಕೆಲವರು ಇದ್ರು, ನಟರು ನಟಿಯರು
ಆ ಬ್ರಹ್ಮನ ಕೈಯಲ್ಲಿದೆ ಜಗದ ಲೆಕ್ಕಗಳು.
ಚೆನ್ನಾಗಿ ಎಲ್ಲ ಇದ್ರು, ಅವ್ರ ಹತ್ರ ಕೆಲಸ ಮಾಡ್ಕೊಂಡು ಚೆನ್ನಾಗಿ ಬೆಳ್ಕೊಂಡ್ ಬಂದ್ಬಿಟ್ರು.
ಮೋಸಗಾರನ ನಿನಗೆ ಇನ್ನು ನಾ ಬೇಡವಾದೆನ.
darshan ಅವ್ರನ್ನ ನಾವ್ ಇಲ್ಲಿಂದ ನಿಮ್ ಕೈ ತೆಗಿಯಕ್ಕ ನಿಮ್ ಕೈ ಆಗಲ್ಲ, ನಿಮ್ಮ ಅಪ್ಪನ ಕೈಗೆ ಆಗಲ್ಲ. ಹಣ ಹಣ ಅನ್ಕೊಂಡು ಇದ್ ಮಾಡ್ಕೊಂಡ್ ಬೆಳ್ಕೊಂಡ್ ಬಂದ್ರು. ಅವಾಗ ಚೆನ್ನಾಗಿತ್ತು darshan ಅವರು. darshan ಜೊತೆ ಇಕ್ಕೊಂಡು ಫಿಲಂ ಗೆಲ್ಸ್ಕೊಂಡ್ ಹಾಕೋ ಜೊತೆ ಬಕೀಟ್ಗಳು ಇರ್ತಾರ, ಯಾರೋ ಹೀರೋಗಳು ಹೀರೋಯಿನ್ಗಳು. ಇವತ್ತೆಲ್ಲಿ ಕಾಣಿಸ್ತಾ ಇಲ್ಲ ಅವರು, ಮಾತಾಡೋದು ಇಲ್ಲ ಅನ್ಬಿಟ್ಟು. ಆತ ಅಭಿಮಾನಿಗಳು ಯಾವ್ದೋ ಕಾಸು ಕೊಟ್ಬಿಟ್ಟು ಕೊಂಡ್ಕೊಳಕ್ಕಾಗಲ್ಲ ಅಭಿಮಾನನ. ಇವತ್ತು ಅವ್ರು ತಪ್ಪು ಮಾಡಿರ್ಬೋದು, ಶಿಕ್ಷೆ ಕೊಡ್ಲಿ, ಅದ್ ನಾವು ತಲೆ ಬಗ್ತೀವಿ ಅಭಿಮಾನಿಗಳು. ಬೇರೆ ಯಾರೋ ರೋಡ್ನಾಗ ಹೋಗೋರೆಲ್ಲ ಹೇಳಿ ನಮ್ಗೆ ತಲೆ ಬಗ್ಸೋಂಥದ್ದು ಏನಿಲ್ಲ. ಅಭಿಮಾನ ಅಭಿಮಾನ ಇದ್ದೇ ಇರುತ್ತೆ, ಇವತ್ತಿರುತ್ತೆ, ನಾಳೆ ಅವ್ರು ಆಚೆ ಬರ್ತಲ್ಲ, ರಥ ರಥ ಬಂದಂಗ್ ಬರ್ತಾರೆ, ಅವಾಗೂ ಅಭಿಮಾನಿಗಳು ಇರ್ತಾರೆ. ಎಲ್ಲ ಹೋಗ್ತೀವಿ ಅವಾಗೆಲ್ಲ. ನೀವು ಯಾರೋ ಕರ್ನಾಟಕದಲ್ಲಿ ಯಾರೋ ಮಾತಾಡ್ತಾರಲ್ಲ, ಯಾರೋ ನಾಲ್ಕು ಜನ ಮಾತಾಡ್ತಾವ್ರೆ. ಅದಕ್ಕೆ ನಾವು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಲ. ಅವ್ರ ಉತ್ತರ ಕೈದಿ ನಂಬರ್ ಒನ್ ಹೊಡಿತಾ ಇರ್ತೀವಿ ಗಾಡಿಗಳ ಮೇಲೆ, ಕಾರ್ ಮೇಲೆ ನೋಡ್ಕೊಂಡು ಹೋಯ್ತಾ ಅವ್ರಿ. ಅವ್ರ ರೋಡ್ ರೋಡ್ ಅವರು ಯಾರು ಮಾತಾಡ್ತಾರಲ್ಲ, ಆಪೋಸಿಟ್ ಅವರು ರೋಡಾಗ ಬಂದ್ರೆ ಅವ್ರು ಅವ್ರು ಯಾರು ಗುರ್ಸೋದಿಲ್ಲ, ಈ ನಂಬರ್ ನೋಡ್ಕೊಂಡು ಹೋಗ್ಬೇಕು ಅವ್ರು. ಅದೇ ಅವ್ರಿಗೆ ಉತ್ತರ ತಕ್ಕುಟ್ಟ. ಅದೇ ಕೇಳೋ ಬದಲು ನಿಮ್ ಮನೆ ನೋಡ್ರು, ಕಷ್ಟ ಸುಖಕ್ಕೆ ನಿಮ್ ಮನೆಯವ್ರ ಬರ್ತಾ ಅವ್ರ ಕೆಲ್ಸಗಳು ನೋಡ್ರು, ಅವ್ರನ್ನ ಕಾಪಾಡ್ರು. ತುಳಿಯಂತ ಕೆಲಸ ಯಾರು ಮಾಡಲ್ಲ. ಯಾರು ಗೊತ್ತಾ? ಇರ್ತಾರೆ ಊರುಗಳಂದ್ಮೇಲೆ ಒಂದಷ್ಟು ಜನ ಇರ್ತಾರೆ. ಹಂಗೆ ಅವ್ರ ಅಭಿಮಾನಿಗಳು ಮಾಡಕ್ ಇದೆ. ಅದಕ್ಕೆ ಏನ್ ಮಾಡ್ತಾರೆ ಗೊತ್ತಾ? ನಾನು ಹಾಕ್ಸಿದೀನಿ, ಎಲ್ಲ ಎಲ್ಲ ಗಾಡಿ ನಿಲ್ಸ್ಬಿಟ್ಟು ಎಲ್ಲ ಟೀ ಕುಡಿಯಕ್ ಹೋಗಿರ್ತೀನಿ, ಒಂದ್ ಹತ್ತು ಸೆಕೆಂಡ್ ಮೊಬೈಲ್ ಅಲ್ಲಿ ವಿಡಿಯೋ ಮಾಡಿ ಕೀಳೋದನ್ನ ವಿಡಿಯೋ ಮಾಡ್ಕೊಂಡ್ಬರ್ತಾರೆ. ಅದು ಶೋಭೆ ತರುವಂತ ಕೆಲಸ ಅಲ್ಲ. ನೀನ್ ಅದಕ್ಕೆ ಕೇಳ್ಬೋದು darshan ಅವ್ರನ್ನ ನಾವ್ ಇಲ್ಲಿಂದ ನಿಮ್ ತೆಗಿಯಕ್ಕ ನಿನ್ ಕೈ ಆಗಲ್ಲ, ನಿಮ್ಮ ಅಪ್ಪನ ಕೈಗೆ ಆಗಲ್ಲ.